ಮೊನ್ನೆ ವಿಡಿಯೋ ಬಿಟ್ಟೇನ್ರಲ್ಲ, ಅದು ಮನೆ ಮುಂದೆ ಕಬ್ಬ ಹಚ್ಚಿದ್ರಿ. ಈಗ ಹಚ್ಚಿ ನಮ್ಮ ಮತ್ತೊಂದು ಹೊಲ ಐತ್ರಿ, ಅಲ್ಲಿ ಹಚ್ಚೋದೈತ್ರಿ. ನಮಸ್ಕಾರ ಎಲ್ಲ ದೊಡ್ಡ ಮಂದಿ, ಇವತ್ತು ನಾವು ಕಬ್ಬ ಹಚ್ಚಾರ್ದ್ರಿ. ಕಬ್ಬ ಹಚ್ಚಕ್ಕೆ ಹೊಂಟಿರಿ. ಒಂದು ಎಕರೆ ಈ ಪಟ್ಯಾಗ ಹಚ್ಚಿದ್ರಿ, ನಮ್ಮ ಮನೆ ಮುಂದೆ ಪಟ್ಯಾಗ. ಈಗ ನಮ್ಮ ಅಗರ ಹೊಲ ಹಚ್ಚೋದೈತ್ರಿ. ಈಗ ನಾಷ್ಟಾದೆಲ್ಲ ಹೋಗಿ ಕೊಟ್ಟೇನ್ರಿ. ಪೂಜೆ ಜೋಡಣ ನಮ್ಮ ಮಮ್ಮಿನ ಒಯ್ದೈತ್ರಿ. ಒಯ್ನು ನಡ್ರಿ. ಜೋಡ ತೊಗೊಂಡ ಗಾಡಿ ಹಾಕಿದ್ರಿ. ಈಗ ಪೂಜೆ ಜೋಡಣ ಮತ್ತು ನಮ್ಮ ಮಮ್ಮಿ ಕರ್ಕೊಂಡ ಈಗ ಹೊಲಕ್ಕೆ ಹೊಂಟೀವ್ರಿ ನಾವು. ಗಾಡಿದೆಲ್ಲ ತರಿಬಿ ಈಗ ನಡ್ದೀವ್ರಿ ನಾವು ಹೊಲ್ದಾಗ. ಅವಾಗ ಮೊನ್ನೆ ಹೊಡೆದಾಗ ಇವಾಗ ಕಂಬದ ಹಾಕ್ತೇವೆ ಅಂದಿರಿ. ಕಂಬ ಯಾಕಂದ್ರೆ ರೀ, ವೈರ್ ಜರ ಕಟ್ಟಿದ್ದು ಅನ್ನಟ್ಲೆ ರೀ. ಇವ ಆ ಟಿಂಗಿಣ ತಗ ಎಲ್ಲ ಕಂಬ ಹಾಕಿ ಅಟ್ಲೆ ನಾವು ಹುಡುಗ ಒಂದು ರಾಜ್ಪರಿ ಬಿಲ್ಡ್ರ್ ತಂದಿದ್ವಿ. ಬಿಲ್ಡ್ರ್ ಅಟ್ ಬಾಯ ಹಾಕ್ಕೊಂಡಿವಿ ರೀ. ಬಾಯ ಹಾಕೊಂಡು ಚಾಲು ಮಾಡಿದ್ರಿ ನಾವು. ಕಬ್ಬ ಎಲ್ಲ ಹರವಾಕಿ ಬೋದ್ ಮ್ಯಾಲೆಲ್ಲ ಇಟ್ಕೊಂಡ್ರಿ. ಅನಕ ಲೈಟ್ ಬಂದಿರಿ. ಲೈಟ್ ಬರಂಟ್ಲೆ ಕಬ್ಬ ಎಲ್ಲ ತುಳ್ದಿರಿ. ನಿಮ್ಮ ಕಡೆ ಯಾವ ಬೆಳೆ ಮಾಡತ್ತೀರ ಕಮೆಂಟ್ ಮಾಡಿರಿ. ನಮ್ಮ ಕಡೆ ಎಲ್ಲ ಕಬ್ಬ ಹಸ್ಲತ್ತೈತಿ ನಮ್ಮ ಮಂದಿ. ಮಸ್ತ್ ಪೈಕಿ ಎಲ್ಲ ಕಬ್ಬ ತುಳ್ಕೊಂಡಿರು. ಭಾರತಕ ಭಾರತ ತುಳ್ಕೊಂಡು ಮನೆಗೆ ಬಂದ ದನಗಳು ನೀರು ಕುಡಿಸಿ ಮೇವು ಒಗದ ಊಟಕ್ಕೆ ಹೋದೇನ್ರಿ. ಎಲ್ಲರೂ ಕೂತ ಎಲ್ಲರೂ ಕೂಡಿಕೊಂಡು ಊಟ ಮಾಡ್ರೆ ಅದು ಮಜಾ ಬೇರೆ. ಅದ್ರಾಗ ಇಂಥ ಗಿಡದ ಬಡ ನೆರಳು ಸಿಗ್ತಾರ, ಆದರೂ ಊಟ ಅನಾಹುತ ಆಗೈತೆ ರೀ. ಇದೆಲ್ಲ ಹರ್ಯಾಗ ಕಬ್ಬ ತುಳಿದಿದ್ದು ನೋಡಿ ಎಲ್ಲ ರೀ. ಈ ಆ ಕಂಬ ಬೋರ್ ಹಚ್ಚಿಗೆ ಎಲ್ಲ ತುಳ್ಕೊಂಡು ತುಳ್ಕೊಂಡ್ಮೇಲೆ ಚಂಜಳೆ ಹಂಗೆ ಕಟ್ಟಿಂಗ್ ಮಾಡ್ಸ್ಲಕ್ಕ ಪಾಳೆ ಹಚ್ಚೀನಿ ರೀ. ನಾವು ಊರಾಗ ಸಾಡಿ ಕಟ್ಟಿಂಗ್ ಮಾಡ್ಸ್ಕೊಂಬಂದ. ಕಟ್ಟಿಂಗ್ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ನಮಗೆ ಯಾವ ಹುಡುಗ್ಯಾರ್ದು ಏನಿಲ್ಲ ರೀ, ಅಟ್ಟ ಸಿಂಪಲ್ದಾಗ ಕಟ್ಟಿಂಗ್ ಮಾಡ್ಸ್ಕೊಂಡ. ನೀರು ಮನೆಗೆ ಬರಾಗ ಹಂಗೆ ಫಿಲ್ಟ್ರ್ ನೀರು ತರೋದೈತ್ರಿ. ಫಿಲ್ಟ್ರ್ ನೀರು ತೊಗೊಂಡ ಹತ್ನಿ ಹೋದೇವು ರೀ. ಹತ್ನ್ಯಾಗ ಜರ ಕೆಲಸ ಐತೆ ಅನ್ನಟ್ಲೆ ರೀ. ಹತ್ನಿ ಅಂಗಡ್ಯಾಗ ಎಲ್ಲ ಮುಗ್ಸ್ಕೊಂಡ ಸಂಜೆ ನಮ್ಮ ಅಕ್ಕನ ಬರ್ತಡೇ ಐತೆ ಅನ್ನಟ್ಲೆ ಬರ್ತಡೇ ಮಾಡಿದ್ವಿ ರೀ. ಮಸ್ತ್ ಪೈಕಿ ಮಾಡಿ ಅದಾಂಟ್ಲೆ ವಡಾಪಾವ ಕೇಕ್ ತಿಂದೀವಿ ರೀ. ತಿಂದ ಬರಾಗ ನಮ್ಮ ಮಮ್ಮಿ ಕರ್ಕೊಂಬರ್ದೈತ್ರಿ. ಮನಿಗೆ ಕರ್ಕೊಂಬಂದ್ರಿ ನಮ್ಮ ಮಮ್ಮಿನ. ಕರ್ಕೊಂಬಂದ ಆಮೇಲೆ ಹಳ ಕಡೆ ಅಟ್ಟ ಕಂಟಿದೆಲ್ಲ ಕಡಿದ್ರೆ ಅಂಟ ಒಣಗಿದಾವ ಸುಡ್ಲಾಗಿದ್ರಿ. ಇಷ್ಟೇ ವಿಡಿಯೋ ಇಲ್ಲೇ ಮುಗಿಸ್ತೀನಿ ರೀ. ಲೈಕ್, ಶೇರ, ಕಮೆಂಟ್ ಮಾಡಿರಿ. ಸಿಗೋಣ ಮುಂದಿನ ವಿಡಿಯೋದಾಗ. ಬೆಂಕಿ ಬಬಲಾದಿ.